ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೈಜ, ನೀವು ನೋಡ್ತಾ ಇದ್ದೀರಾ JBM TV. ತಮ್ಮ ಬಹು ದಿನಗಳಿಂದ ನೋಡಬೇಕು ಅನ್ನುವಂಥ ಒಂದು ಆಸೆ ಇತ್ತು. ಅದು ಏನು ಅಂತಂದರೆ, ಅನೇಕ ವರ್ಷಗಳಿಂದ ನಾವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಈಗ ಮತ್ತೆ ಪುನರಾರಂಭ ಮಾಡ್ತಾ ಇದ್ದೇವೆ. ಅದೇನು ಅಂತಂದರೆ, ರಜಾ ದಿನ ಮಜಾ ದಿನ ನೋಡಿ ನಮ್ಮೂರು ದರ್ಶನ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ ಸ್ಪಷ್ಟ ನುಡಿ ದಿಟ್ಟನಡೆ, ನೇರ ಮಾತು ನಿರಂತರ ಚಲನೆ. ಇದು ವಿಶೇಷ ಕಾರ್ಯಕ್ರಮ. ಈಗ ಇಡಗಲ್ ಈ ಗ್ರಾಮದಲ್ಲಿ ಪಡೆಪ್ಪನ ಈ ದೇವಸ್ಥಾನ ಒಂದು ವೀಕ್ಷಿಸಲು ತಮಗೆ ಕರೆದೊಯ್ಯುತ್ತಿದ್ದೇವೆ, ವೀಕ್ಷಿಸಿ. ರಾಮದುರ್ಗ ಗ್ರಾಮದಿಂದ ಪೂರ್ವಾಭಿಮುಖವಾಗಿ ನಾವು ನಡೆದರೆ ಹಲಗತ್ತಿ ಗ್ರಾಮ. ಇಲ್ಲಿಂದ 4 ಕಿಲೋಮೀಟರ್ ಅಂತರದಲ್ಲಿ ಹಲಗತ್ತಿ ಗ್ರಾಮ. ಅದನ್ನು ದಾಟಿ ಬಲಗಡೆ ತಿರುವಿದರೆ ಇಡಗಲ್ ಗ್ರಾಮಕ್ಕೆ ಹೋಗುವ ದಾರಿ. ಇದು ಸುಗಮವಾಗಿ ಹೋಗಬೇಕು ಅಂತಂದರೆ ಮಧ್ಯದಲ್ಲಿ ಅನೇಕ ಹಳ್ಳ ಕೊಳ್ಳಗಳನ್ನು ತಾವು ನೋಡಬಹುದು. ಪಕ್ಕದಲ್ಲಿ ಮಲಪ್ರಭೆಯ ನದಿ, ಅದನ್ನು ಕೂಡ ಅತಿ ಸುಂದರವಾಗಿ ಹರಿಯುವ ನದಿಯನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ರಸ್ತೆಯ ಪಕ್ಕದಲ್ಲಿ ಅರಣ್ಯ ಪ್ರದೇಶ, ನೋಡಲು ಎರಡು ಕಣ್ಣುಗಳು ಸಾಲದಂಥ ಒಂದು ವಿಹಂಗಮ ನೋಟ. ದಾಟುತ್ತಾ ದಾಟುತ್ತಾ ಹೋದಂತೆ ಕೊಳಚಿ ಡ್ಯಾಮ್ ಕೂಡ ಅಲ್ಲಿ ತಾವು ಕಾಣಬಹುದು. ಅದು ನೀರಾವರಿಗಾಗಿ ಮಾಡಿದಂಥ ಗ್ರಾಮ. ಮುಂದೆ ಸಾಗುತ್ತಾ ಹೋದರೆ ಬರುವುದು ಇಡಗಲ್. ರಾಮದುರ್ಗದಿಂದ 11 ಕಿಲೋಮೀಟರ್ ಅಂತರದಲ್ಲಿ ಇಡಗಲ್ ಗ್ರಾಮ. ಈ ಗ್ರಾಮದಲ್ಲಿ ವಿಶೇಷತೆ ಏನು ಅಂತಂದರೆ, ಪಡೆಪ್ಪಜ್ಜ ಅನ್ನುವಂಥ ಒಂದು ವಿಶೇಷ ದೇವಸ್ಥಾನವಿದೆ. ಆ ದೇವಸ್ಥಾನದಲ್ಲಿ ಅನೇಕ ಪವಾಡಗಳು ನಡೆಯುತ್ತವೆ ಅನ್ನುವಂಥ ಜನರ ನಂಬಿಕೆ. ಪ್ರತಿ ವಾರಕ್ಕೆ ಇಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅನೇಕ ಪವಾಡಗಳ ಬಯಲು ಮಾಡುವಂತಹ ಒಂದು ವಿಶೇಷ ಕಾರ್ಯಕ್ರಮ ಕೂಡ ನಡೆಯುತ್ತವೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ದಿನ ಶ್ರದ್ಧಾಭಕ್ತಿಯಿಂದ ಜನರು ಅಲ್ಲಿ ತಂಡೋಪತಂಡವಾಗಿ ಬಂದು ಪೂಜೆ ಸಲ್ಲಿಸುವುದು ವಿಶೇಷ. ಇನ್ನೊಂದು ಹೆಜ್ಜೆ ಮುಂದು ಅಂತಂದರೆ, 100 ಮೀಟರ್ಗಿಂತೂ ಎತ್ತರ ಪ್ರದೇಶದಲ್ಲಿ ಮಳೆಗಾಲದಲ್ಲಿ ನೀರಿನ ಜಲಪಾತ ನೋಡಲು ಎರಡು ಕಣ್ಣುಗಳು ಸಾಲವು. ಈಗ ಮಳೆಯ ಪ್ರಭಾವ ಸ್ವಲ್ಪ ಕಡಿಮೆ ಇರುವುದರಿಂದ ಇದನ್ನು ತಮಗೆ ಕಡಿಮೆ ಪ್ರಮಾಣದಲ್ಲಿ ಕಾಣುತ್ತದೆ. ದೇವಸ್ಥಾನದ ಸುತ್ತಮುತ್ತಲೂ ಅರಣ್ಯ ಪ್ರದೇಶ ಇರುವುದರಿಂದ ಇದೊಂದು ವಿಶೇಷತೆಯನ್ನು ಪಡೆದು ಈ ದೇವಸ್ಥಾನ ತನ್ನದೇ ಆದಂತಹ ಒಂದು ಹಿರಿಮೆಯನ್ನು ಪಡೆದುಕೊಂಡಿದೆ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ JBM TV Ramdurg. ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ವೀಕ್ಷಿಸಿದ್ದೀರಿ. ಈಗ ರಜಾ ದಿನ, ಸಂಡೇ ರಜಾ ದಿನ ಮಜಾ ದಿನ ನೋಡಿ ನಮ್ಮೂರು ದರ್ಶನ, ಇದೊಂದು ವಿಶೇಷ ಕಾರ್ಯಕ್ರಮ. ನಾವು ಈಗಿದ್ದೇವೆ ಪಡೆಪ್ಪನ ದೇವಸ್ಥಾನದಲ್ಲಿ. ಈ ದೇವಸ್ಥಾನದ ವಿಶೇಷತೆ ಹಾಗೂ ಇಲ್ಲಿ ನಡೀತಕ್ಕಂಥ ಪವಾಡಗಳು, ಅನೇಕ ಐತಿಹಾಸಿಕ ಘಟನೆಗಳು ಕೂಡ ಇಲ್ಲಿ ನಡೀತವೆ.
ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮಲ್ಲಿಗೆ ಈಗ ಬಂದಿರುವರು ಭಕ್ತಾದಿಗಳು, ಜೊತೆಗೆ ಊರಿನ ಹಿರಿಯರು ಹಾಗೂ ಪ್ರಮುಖರು. ಜೊತೆಗೆ ಊರಿನ ಹಿರಿಯರ ಜೊತೆಗೆ ಭಕ್ತಾದಿಗಳು ಹಾಗೂ ಮುದ್ದು ಕಂದಮ್ಮಗಳು, ಅಕ್ಕ ತಂಗಿಯರು, ತಾಯಂದಿರು ಕೂಡ ಈ ದರ್ಶನಕ್ಕಾಗಿ ಬಂದಿರುತ್ತಾರೆ. ಅವರ ಜೊತೆಗೆ ಈಗ ನಾವು ಸಂದರ್ಶನ ಕೂಡ ಮಾಡ್ತಾ ಇದ್ದೇವೆ. ಈ ದೇವಸ್ಥಾನದ ವಿಶೇಷತೆಗಳೇನು ಅದರ ಬಗ್ಗೆ ತಿಳಿದುಕೊಳ್ಳಲು ನಾವು ಈಗ ಸದ್ಯಕ್ಕೆ ನಮ್ಮ ಒಗ್ಗರವರಿಗೆ ಈ ದೇವಸ್ಥಾನದ ಬಗ್ಗೆ ತಿಳಿಯಲು ಅವರಿಗೆ ನಾನು ಒಂದೆರಡು ಮಾತುಗಳನ್ನು ಹೇಳಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಮೊದಲನೇದಾಗಿ ಈ ದೇವಸ್ಥಾನದ ವಿಶೇಷತೆಗಳು ಅಂತಂದರೆ ಪ್ರತಿ ರವಿವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿಯಾದಂಥ ದಿನನಿತ್ಯದ ಕಾರ್ಯಕ್ರಮಗಳು ಕೂಡ ನಡೀತವೆ. ಆದರೆ ಈ ದೇವಸ್ಥಾನದ ವಿಶೇಷತೆ ಏನು?
ಈ ದೇವಸ್ಥಾನ ಧರ್ಮದತ್ತಿ ಆಫೀಸ್ನಲ್ಲಿ ಇದಾಗಿದ್ದು, ಈ ದೇವಸ್ಥಾನಕ್ಕೆ ಹಲವಾರು ಪವಾಡಗಳಿವೆ. ಈ ದೇವಸ್ಥಾನ ಪ್ರತಿ ದಿವಸ ಮುಂಜಾನೆ ಮತ್ತು ಮಧ್ಯಾಹ್ನ, ಸಾಯಂಕಾಲ ಮೂರು ಮೂರು ಪೂಜೆಗಳಾಗ್ತವೆ. ಪ್ರತಿ ರವಿವಾರ ಮತ್ತು ರವಿವಾರ ಮತ್ತು ಪ್ರತಿ ಅಮಾವಾಸ್ಯೆಗೊಮ್ಮೆ ಹಲವಾರು ಭಕ್ತಾದಿಗಳು ಬರ್ತಾರೆ. ಈ ದೇವಸ್ಥಾನಕ್ಕೆ ಜಾತಿ ಇಲ್ಲ, ಎಲ್ಲ ಜನಾಂಗದವರಿಗೂ ಸಂಬಂಧಪಟ್ಟದ್ದಿದೆ ಈ ದೇವಸ್ಥಾನ. ಈ ದೇವಸ್ಥಾನದ ಪವಾಡಗಳು ಭಾಳ ಅದ್ಭುತವಾದಂಥವು. ಇವರು ಈ ದೇವಸ್ಥಾನ ಮುಟ್ಟಿದರೆ ಮುನಿ ಅನ್ನುವಂಥ ಒಂದು ದೇವಸ್ಥಾನ. ಯಾರು ಬಂದು ತಮ್ಮ ಸಂಕಲ್ಪವನ್ನು ಮಾಡ್ಕೊಂಡು ಹೋಗ್ತಾರ, ಆ ಎಲ್ಲ ಕಾರ್ಯಕ್ರಮಕ್ಕೂ ಆ ದೇವರು ಅವ್ರಿಗೆ ಅನುಕೂಲ ಕೊಡ್ತಾನಂತೇಳಿ ಹೇಳ್ಬೋದು ಈ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಸೀಗಿ ಹುಣ್ಣಿಮೆ ಆದ 7 ದಿವಸಕ್ಕೆ ಈ ದೇವಸ್ಥಾನದ ಜಾತ್ರೆ ಆಗ್ತದೆ. ಈ ಜಾತ್ರೆಯಲ್ಲಿ 5 ದಿವಸ ಜಾತ್ರೆ ಇರ್ತೈತಿ. ಸರ್ಪಣಿ ಪೂಜೆ ಆಗುತ್ತೆ ಲಿಂಗದಾಳದಾಗಿದ್ದ. ಇಲ್ಲಿ ಆಮೇಲೆ ಇಡಗಲಿಗೆ ಬಂದ ಇಡಗಲ ಗುರು ಹಿರಿಯರು ಇಷ್ಟರು ಕೂಡ್ಕೊಂಡು ಈ ದೇವಸ್ಥಾನಕ್ಕೆ ಬರ್ತಾರೆ. ಮರನೇ ದಿವಸ ಶಿಪಾರ್ದಾಗಿದ್ದ ಈ ದೇವಸ್ಥಾನದಾಗಿದ್ದ ಶಿಪಾರ್ಕ್ ಹೋಗಿ, ಶಿಪಾರ್ದಾಗಿದ್ದ ಇಡಗಲ್ಗೆ ಹೋಗಿ, ಇಡಗಲ್ಲಾಗಿದ್ದ ಲಿಂಗದಾಳಕ್ಕೆ ಹೋಗಿ ಬ್ಯಾಟಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಮತ್ತೆ ಮರಳಿ ಇಡಗಲ್ಲಿಗೆ ಬಂದು ಇಡಗಲ್ಲಾಗಿದ್ದ ಈ ದೇವಸ್ಥಾನಕ್ಕೆ ಬರ್ತೈತಿ. ಮರನೇ ದಿವಸ ಹೊರಗಿನ ಸರ್ಪಣಿ ಇರ್ತೈತಿ ರವಿವಾರ ದಿವಸ. ಆ ನಂತರ ಮರನೇ ದಿವಸ ಸೋಮವಾರ ದಿವಸ ಒಳಗಿನ ಸರ್ಪಣಿ ಇರ್ತೈತಿ. ಸರ್ಪಣಿ ಪವಾಡ ಆಗತ್ತೆ. ಸುಮಾರು 5 ನೂಲಿ ಚಡಿಯಷ್ಟು ಸರ್ಪಣಿ ಇರ್ತೈತಿ. ಅದೇನೋ ಅವರು ಒಗ್ಗೈಗಳು ಹೊರಗಿಂದು ಮುಳ್ಳೂರು ಒಗ್ಗೈಗಳು ಮಾಡ್ತಾರೆ, ಒಳಗಿಂದು ಲಿಂಗದಾಳ ಒಗ್ಗೈಗಳು ಮಾಡ್ತಾರೆ. ಇದಕ್ಕೆ ಮೇನ್ ಆದದ್ದು ಕುದುರೆ ದೇವರ ಉತ್ಸವ ಐತಿ. ಆ ಕುದುರೆ ದೇವಸ್ಥಾನ, ಕುದುರೆ ದೇವರದ ಉತ್ಸವವನ್ನು ರವಿವಾರ ದಿವಸ ಆಗುತ್ತೆ. ದೊಡ್ಡ ಅದ್ಭುತವಾದ ಕಾರ್ಯಕ್ರಮ ಆಗ್ತೈತೆ ಅದು. ಆ ನಂತರ ಸೋಮವಾರ ದಿವಸ ಸರ್ಪಣಿ ಪವಾಡ ಆಗುತ್ತೆ. ಮರನೇ ದಿವಸ ಈ ಪೂಜೆ ವರ್ಷಾನುಗಟ್ಲೆ ಪೂಜೆ ಮಾಡಿದಂಥವ್ರು ಈ ನಮ್ಮೂರಿನ ಗೌಡರು ಊದಲಾರ್ದ, ಒಲೆ ಹೊಚ್ಚಲಾರ್ದ ಅಡುಗೆ ಮಾಡಿಸ್ತಾರೆ. ಅಡುಗೆ ಮಾಡಿಸಿ ನೀಲ್ ದೇವ್ರ ಕಾರ್ಯಕ್ರಮ ಮಾಡ್ತಾರೆ. ಮದುವೆ ಆಗಲಾರ್ದಂಥ ಮಕ್ಕಳಿಗೆ ಊಟಕ್ಕೆ ನೀವು ಬಡಿಸ್ತಾರಲ್ಲಿ. ಬಡಿಸಿ ಆ ಕಾರ್ಯಕ್ರಮ ಎಲ್ಲರಿಗೂ ಊಟ ಹಾಕಿಸಿ ಮತ್ತು ಮರಳಿ ಬುಧವಾರ ದಿವಸ ದೇವ್ರ ಊರಿಗೆ ಹೋಗುತ್ತೆ. ಊರಿಗೆ ಹೋದ ಬಳಿಕ ಮತ್ತು ಪ್ರತಿ ವರ್ಷ ಹಿಂಗೆ ಮತ್ತು ದೀಪಾವಳಿ ಆತಿ ಉಗಾದಿ ಇಂಥ ಅಮಾವಾಸ್ಯೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗ್ತಾವೆ. ಆ ಇಡಗಲ್ಲು ಮತ್ತು ಲಿಂಗದಾಳದಾಗ ಈ ಅಭೂತಪೂರ್ವವಾದಂಥ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಮನರಂಜನೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ನಾಟಕೋತ್ಸವಗಳನ್ನ ಮಾಡ್ತಾರೆ, ಆತೆ ಕ್ರೀಡೆಗಳನ್ನ ಇಟ್ಕೊಂಡಿರ್ತಾರೆ, ಆತೆ ಟಗರಿನ ಕಾಳಗ ಇಟ್ಕೊಂಡಿರ್ತಾರೆ, ಎತ್ತಿನ ಕಾಳಗಗಳನ್ನು ಇಟ್ಕೊಂಡಿರ್ತಾರೆ, ಆನಂತರ ಎತ್ತಿನ ಬಂಡಿ ಶರ್ತಿಯನ್ನು ಇಟ್ಕೊಂಡಿರ್ತಾರೆ. ಮತ್ತು ಮನರಂಜನೆ ಕಾರ್ಯಕ್ರಮಗಳನ್ನು ಹಲವಾರು ಕಾರ್ಯಕ್ರಮಗಳನ್ನ ಇಟ್ಕೊಂಡು ಈ ದೇವಸ್ಥಾನದ ಬಗ್ಗೆ ಎಲ್ಲರಿಗೂ ಅಪೂರ್ವವಾದಂಥ ಭಕ್ತಿ ಭಾವ ಇದೆ ಈ ದೇವಸ್ಥಾನದ ಬಗ್ಗೆ. ಅದೇ ರೀತಿಯಾಗಿ ಈ ದೇವಸ್ಥಾನಕ್ಕೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆ ಇಡಗಲ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಡಗಲ್ದಲ್ಲಿ ಪಡಿಲಿಂಗೇಶ್ವರ ಅಂತೇಳಿ ಅಂತಕ್ಕಂಥ ಈ ದೇವರಿಗೆ ಬೆಳಗಾವಿ, ಹುಬ್ಬಳ್ಳಿ, ಬಾಗಲಕೋಟೆ, ಆನಂತರ ಈ ಕಡೆ ಮುಧೋಳು, ಜಮಖಂಡಿ, ಈ ಕಡೆ ಸುಮಾರು ಬಳ್ಳಾರಿಯಲ್ಲಿದ್ದ ಹಲವಾರು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ತಮ್ಮ ಸೇವೆಗಳನ್ನು ಸಲ್ಲಿಸಿ ಈ ದೇವರಿಗೆ ಕೃಪೆ ಆಗ್ತಾರಂತೇಳಿ ಅನ್ನುವಂಥ ಮಾತನ್ನು ನಾ ಹೇಳಿ ಬಡಿಸಿ ನನಗೆ ಇಲ್ಲಿವರೆಗೆ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ರಿ. ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ವಿರಾಮ ಹೇಳ್ತೇನೆ.
ದೇವಸ್ಥಾನಕ್ಕೆ ಸಂಬಂಧಿಸಿದಂಥ ಈ ಗ್ರಾಮದ ಹಿರಿಯರು ಅಂತಂದರೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪೂಜಾರಿ, ಜೊತೆಗೆ ಊರಿನ ಹಿರಿಯರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅವರ ಅನಿಸಿಕೆಯ ಪ್ರಕಾರ ಈಗಾಗಲೇ ಸ್ಥಳೀಯ ಶಾಸಕರು ಈಗಾಗಲೇ ದೇವಸ್ಥಾನಕ್ಕೆ ಅನೇಕ ರೀತಿಯ ಧನ ಸಹಾಯ ನೀಡಿದ್ದಾರೆ. ಜೊತೆಗೆ ಸಮುದಾಯ ಭವನ, ಜನರಿಗೆ ಉಳಿದುಕೊಳ್ಳಲು ಕೊಠಡಿಗಳ ಸಂಖ್ಯೆ ಯಾವ ರೀತಿಯಾಗಿ ಮಾಡಿಕೊಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಜೊತೆಗೆ ಭಕ್ತಾದಿಗಳು ಬಂದಾಗ ಮಳೆ ಅಥವಾ ಬಿಸಿಲಿನಿಂದ ಚಾಟಿ ಇಲ್ಲದೆ ಜನರು ಪರದಾಡುವಂಥದ್ದಾಗಿದೆ. ಶೌಚಾಲಯವಿಲ್ಲದೆ ಜನರು ಅಲ್ಲಿ ಇಲ್ಲಿ ಮರಿಗೆ ಹೋಗಬೇಕಾದಂಥ ಪರಿಸ್ಥಿತಿಯೂ ಕೂಡ ಇದೆ. ಅದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಗ್ರಾಮದ ಹಿರಿಯರು ಹಾಗೂ ಅಧ್ಯಕ್ಷರು ತಮ್ಮ ಮನವಿಯ ಪ್ರಕಾರ ಮಾನ್ಯ ಶಾಸಕರಿಗೆ ಈ ಮನವಿಯನ್ನು ಕೂಡ ಕೇಳುತ್ತಿದ್ದಾರೆ. ಜೊತೆಗೆ ಇನ್ನೂ ಅನೇಕ ಯುವಕರು ಅವರು ಹಿರಿಯರು ಇದ್ದಾರೆ. ಅವರ ಅನಿಸಿಕೆ, ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ದೇವಸ್ಥಾನದ ಬಗ್ಗೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ದೇವಸ್ಥಾನ ಪ್ರಾಚೀನ ಕಾಲದಿಂದ ದೇವಸ್ಥಾನ ಅಂತ ನಾವು ಕೇಳ್ಕೊತ ಬಂದೀವಿ. ಈ ದೇವಸ್ಥಾನಕ್ಕೆ ಯಾವುದೇ ಥರ ಅನುದಾನಗಳನ್ನು ಇನ್ನೂವರೆಗೂ ಯಾರೂ ಸರಿಯಾಗಿ ಇದಕ್ಕೆ ಕೊಟ್ಟಿಲ್ಲ. ಈ ದೇವಸ್ಥಾನಕ್ಕೆ ಸುಮಾರು ಭಕ್ತರುಗಳು ಬರ್ತಾರೆ. ಇಲ್ಲಿ ಇರಾಕ ವ್ಯವಸ್ಥೆಗಳಿಲ್ಲ, ವ್ಯವಸ್ಥೆ ಕಟ್ಟಡ ಇಲ್ಲ, ಮತ್ತು ಶೌಚಾಲಯಗಳಿಲ್ಲ.
ಅದಕ್ಕೆ ದಯಮಾಡಿ ಈಗಿರ್ತಕ್ಕಂಥ ಶಾಸಕರು ಹೋದ ಫೀಲ್ಡ್ನೊಳಗೆ ಇದನ್ನು ನಾವೇನು ಕುಂತಿದ್ದೀವಲ್ಲ, ಇದನ್ನೊಂದು ಅವ್ರ ಫೀಲ್ಡ್ನೊಳಗೆ ಆಗೈತಿ. ಈ ಸಲನೂ ಈ ಕಡೆ ಸ್ವಲ್ಪ ಶಾಸಕರಾದಂಥ ಅಶೋಕಣ್ಣ ಪಟ್ಟಣವರು ಇದ್ರ ಬಗ್ಗೆ ಗಮನ ಹರಿಸಿ ಒಟ್ಟು ಕಟ್ಟಡಕ್ಕೆ ಏನಾರು ಒಂದು ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಈ ವಾಹಿನಿ ಮೂಲಕ ಕೇಳ್ಕೊತಾ ಇದ್ದೀನಿ.
ಮಾತಿ ಮಾತಿನಲ್ಲಿಯೂ ಶಾಸಕರಿಗೆ ಒಂದು ಅವರ ಗಮನಕ್ಕೆ ತಂದಂಥ ಮಾತು ಈ ಊರಿನ ಗಣ್ಯ ಯುವಕರಾದಂಥ ಇಡಗಲ್ ಪಂಚಾಯತಿ ಅಧ್ಯಕ್ಷರು ಬಸವರಾಜ್ ಕೊಳಚಿ ಅವರು.
ಇಲ್ಲ, ಪಂಚಾಯತಿ ಇಡಗಲ್ ಪಂಚಾಯತಿ ಅಧ್ಯಕ್ಷರು ಬಸವರಾಜ್ ಕೊಲ್ಚಿ.
ಅಂತಂದರೆ ಈಗ ಮತ್ತೊಂದು ಪ್ರಮುಖ, ಯಾಕಂತಂದರೆ ಅಧ್ಯಕ್ಷರೇ ಇದು ಹೇಳಿದ ಮ್ಯಾಗ ಏನೈತಿ ಶಾಸಕರು ಅದರ ಬಗ್ಗೆ ಗಮನ ಹರಿಸಬೇಕಾಕೈತಿ. ಅದಕ್ಕೆ ಇಲ್ಲಿ ಅನೇಕ ಅವ್ಯವಸ್ಥೆ ಅನ್ನುವಂಥದ್ದು ಏನೈತಿ, ಬಂದ ಜನರಿಗೆ ನಿಲ್ಲುವಕ್ಕೆ ವ್ಯವಸ್ಥೆ ಇಲ್ಲ, ರೂಮ್ಗಳಿಲ್ಲ, ಕೂಡಕ್ಕೆ ಜಾಗ ಇಲ್ಲ, ಈ ರೀತಿಯಾದಂಥ ಅನೇಕ ಸಮಸ್ಯೆಗಳಿವೆ. ಅದಕ್ಕೆ ಶಾಸಕರು ಸ್ಪಂದಿಸಲಿ, ನಮಗೆ ಅನುದಾನ ಬಿಡುಗಡೆ ಮಾಡಿ ಈ ದೇವಸ್ಥಾನ ಉದ್ಧಾರಕ್ಕೆ ಒಂದು ಕೈ ಹಾಕಲಿ ಅನ್ನುವಂಥದ್ದು ಏನೈತಿ ಅವರು ವಿನಂತಿಸಿಕೊಂಡಾರೆ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಚಿನ್ವಾಲರ್ ಅವರು ತಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅವರ ಬೇಡಿಕೆ ಅದಾವ, ಪಂಚಾಯತಿ ಅವರು ಏನೈತಿ ಊರಿನ ಹಿರಿಯರು ಉಪಾಧ್ಯಕ್ಷರು ಕೂಡ, ಅದಕ್ಕಾಗಿ ಅವರು ತಮ್ಮ ಹಿತನುಡಿಗಳು.
ಇದು ಭಾಳ ದಿವಸದ ಪ್ರಾಚೀನ ಕಾಲದಿಂದ ಬಂದಂಥ ದೇವಸ್ಥಾನ. ನಾನು ನೋಡಲಿಕ್ಕೆ ಈಗ ಸುಮಾರು 55 ವರ್ಷ ಆತು ನಾನು ನಡ್ಕೊಳ್ಳೋಕೆ ಈ ದೇವಸ್ಥಾನಕ್ಕೆ. ಇಲ್ಲಿ ಏನಾರ ಒಂದು ಕೆಟ್ಟದಾಗಿ ಮಾಡಿದಂಥ ವ್ಯಕ್ತಿಗಳಿಗೆ ಏನು ಅನುಭವಿಸಿ ಹೋಗಿದಾರೋ ಅವರಿಗೆ ಗೊತ್ತು. ಮತ್ತು ಒಳ್ಳೆಯದನ್ನು ಬಯಸಿದವರಿಗೆ ಎಲ್ಲರಿಗೂ ಒಳ್ಳೆಯದನ್ನ ಆಗೈತಿ. ಇಲ್ಲಿ ಪ್ರತಿ ರವಿವಾರ ಮಗ್ಗಿ ಕಟ್ತಾರೆ. ಪ್ರತಿ ರವಿವಾರ ಮಗ್ಗಿ ಕಟ್ತಾರೆ. ಯಾರ ಬೇಡಿಕೆ ಇಟ್ಟಂಥ ಮಗ್ಗಿ ಕಟ್ಟಿದವ್ರಿಗೆ ಆ ಮಗ್ಗಿ ಎಲ್ಲರಿಗೂ ಒಳ್ಳೇದು ಮಾಡೈತಿ. ಮತ್ತು ಇಲ್ಲಿ ಇನ್ನೊಂದು, ಈಗ ನಮ್ಮ ಅಧ್ಯಕ್ಷರು ಹೇಳಿದರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇಲ್ಲಿ ಇರ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ ಅಂತ. ಎಲ್ಲ ಥರದಿಂದ ವ್ಯವಸ್ಥೆ ಇಲ್ಲ, ಬರೀ ಒಂದೇ ಥರ ಅಲ್ಲ. ಶೌಚಾಲಯ ಇಲ್ಲ, ಕಟ್ಟಡಗಳು ಯಾವಾರ ಇವರು ಅಡುಗೆ ಮಾಡ್ಕೊಂಡು ಊಟ ಮಾಡತ್ತೀವಿ ಅಂತ ಅನ್ನೋಂಥವ್ರಿಗೆ ದಾಸ್ತಾನು ಕೊಠಡಿಗಳು ಇಲ್ಲ. ಮತ್ತು ಮೇಲಾಗಿ ಇಲ್ಲೇ ಸಾಕಷ್ಟು ಮದ್ವೆಗಳು ನಡೀತಾವೆ. ಒಂದು ವರ್ಷಕ್ಕೆ ಸುಮಾರು ಒಂದು 50-60 ಮದ್ವೆ ನಡೀತಾವೆ. ಅಂಥ ಮದ್ವೆ ಮಾಡ್ಕೊಳ್ಳೋಕೆ ಇಲ್ಲೇ ಕಲ್ಯಾಣ ಮಂಟಪನೂ ಇಲ್ಲ. ಈ ಥರ ಎಲ್ಲ ಇದು ಇದಾವೆ. ಇಂಥವನ್ನ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲರಿಗೂ ಅನುಕೂಲ ಆಕತಿ. ಈ ದೇವಸ್ಥಾನ ಕಡೆ ಎಲ್ಲರೂ ಗಮನ ಹರಿಸಿ ಶಾಸಕರಿಗೆ ಅತಿ ಒತ್ತು ಕೊಟ್ಟು ಮಾತಾಡುವುದು ಅಂದರೆ ಏನಿಲ್ಲ, ಇದರ ಕಟ್ಟ ಅನುದಾನ, ಹೆಚ್ಚಿನ ಅನುದಾನ ಮಾಡಿಕೊಟ್ರೆ ನಮಗೆ ಅನುಕೂಲ ಆಗತ್ತಂತೇಳಿ ನಾವು ಬೇಡಿಕೊಳ್ತೀವಿ.
ಪ್ರಿಯ ವೀಕ್ಷಕರೇ, ತಾವು ಕೇಳಿದಿರಿ, ಯಾಕಂತಂದರೆ ಅನುದಾನ ಅಂತಂದರೆ ಅದಕ್ಕೆ ಅನುವು ಮಾಡಿಕೊಟ್ಟಂತೆ ಆಗುತ್ತದೆ. ಯಾವುದೇ ರೀತಿಯ ಒಂದು ಸಹಕಾರ ಕೊಟ್ಟಾಗ ಮಾತ್ರ ಇಂಥ ಒಂದು ದೇವಸ್ಥಾನಗಳಾಗಲಿ, ಪುಣ್ಯ ಕ್ಷೇತ್ರಗಳಾಗಲಿ, ಅಥವಾ ಸಾರ್ವಜನಿಕ ಬರಲು ಹೋಗಲು ಅನುಕೂಲವಾಗತಕ್ಕಂಥ ಸ್ಥಳಗಳಿವೆಲ್ಲ. ಯಾಕಂದರೆ ಬೇರೆ ಬೇರೆ ಊರುಗಳಿಗೆ ಹೋಗಿ ನಾವು ಅನೇಕ ದೇವಸ್ಥಾನಗಳನ್ನು ನೋಡ್ತಾ ಇದ್ದೇವೆ. ಆದರೆ ರಾಮದುರ್ಗ ತಾಲೂಕಿಗೆ ಸಂಬಂಧಪಟ್ಟಂಥ ಒಂದು ಇಡಗಲದಲ್ಲಿಯೂ ಕೂಡ ಒಂದು ಪಡೆಪ್ಪನ ದೇವಸ್ಥಾನ ಐತಿ ಅನ್ನುವಂಥದ್ದೇನೈತಿ ಸಾಕಷ್ಟು ಜನರಿಗೆ ಇನ್ನೂ ತಿಳಿದಿಲ್ಲ. ನಮಗೆ ಹೆಚ್ಚಾಗಿ ಬೇಕಂತಂದರೆ ರಾಮದುರ್ಗ ಜನರಿಗೂ ಇಲ್ಲೊಂದು ದೇವಸ್ಥಾನ ಇದೆ ಅನ್ನುವಂಥದ್ದು ಕೂಡ ಸ್ವಲ್ಪ ಕಡಿಮೆ.
ಯಾಕಂದರೆ ಇದನ್ನೆಲ್ಲ ನೋಡಿದರೆ ನೀವು ಬಂದು ವೀಕ್ಷಿಸಲೇಬೇಕು. ನಿಮ್ಮ ಒಂದು ಪಿಕ್ನಿಕ್ ಅಂತಾಗಲಿ ಅಥವಾ ದೇವಸ್ಥಾನಕ್ಕೆ ಹೋಗುವಂಥದ್ದಾಗಲಿ, ರಜಾ ದಿನಗಳಲ್ಲಿ ಮಜಾ ಮಾಡಬೇಕಂತಂದರೆ ಇಂಥ ದೇವಸ್ಥಾನಗಳಿಗೆ ಬಂದಾಗ ಮಾತ್ರ ನಿಮಗೆ ನೆಮ್ಮದಿಯ ಒಂದು ಉಸಿರು ಬಿಡಬೇಕು. ಯಾಕಂತಂದರೆ ಇಲ್ಲಿ ಬಂದಂಥ ಎರಡು ಕೆಲಸಗಳಾಗ್ತಾವೆ. ಒಂದನೇದು ಭಕ್ತಿ ಭಾವದಿಂದ ನಾವು ಪೂಜೆಗೆ ಹೋಗಿದಂಥ ಆಕೈತಿ. ಎರಡನೇದು ಏನೈತಿ, ನಿಮ್ಮ ದಿನ ಒಂದು ಒಳ್ಳೆಯ ರೀತಿಯಿಂದ ಒಂದು ದಿನಗಳೆಯಲು ಕೂಡ ಇಂಥ ಸ್ಥಳಗಳು ಪ್ರಮುಖಗಳು. ಅದೇ ರೀತಿಯಾಗಿ ಈ ದೇವಸ್ಥಾನದ ಸಂಬಂಧಪಟ್ಟಂಥ ಪೂಜಾರಿಗಳು ಅವರು ಕೂಡ ಇದ್ದಾರೆ. ಅವರ ತಮ್ಮ ಒಂದೆರಡು ಮಾತುಗಳು, ಅನಿಸಿಕೆ, ಅಭಿಪ್ರಾಯಗಳು.
ನಮಸ್ಕಾರ. ಇದು ಇದು ಇಡಗಲ್ ಗ್ರಾಮದ ಒಂದು ಸುಪ್ರಸಿದ್ಧ ಸ್ಥಳವಾಗಿದ್ದು, ಇಲ್ಲಿ ದಿನಕ್ಕೆ 3 ಬಾರಿ ನಾವು ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಅನೇಕ ಸ್ವಲ್ಪ ಸಮಸ್ಯೆಗಳು ನಮ್ಮ ಊರಿನ ಗುರು ಹಿರಿಯರು ಎಲ್ಲರೂ ನಿಮ್ಗೆ ಈ ಮೂಲಕ ತಿಳಿಸಿದ್ದಾರೆ. ಈಗ ಇಲ್ಲಿ ಒಂದು ಅಮಾವಾಸ್ಯೆಗೊಮ್ಮೆ ಅನ್ನ ಪ್ರಸ್ತಾವ ನಡೀತಾ ಇದೆ. ಸಂಚನ ಅಂದರೆ ಬೆಳಗ್ಗೆ ಸಾಯಂಕಾಲ ಮಟ್ಟ ಅನ್ನ ಪ್ರಸ್ತಾವ ನಡೀತಿದೆ. ಇಲ್ಲಿ ಅನ್ನ ಪ್ರಸಾದ ಸೇವನೆ ಮಾಡೋರಿಗೂ ಇಲ್ಲಿ ಕುಂದ್ರಾಕ ಸ್ಥಳ ಇಲ್ಲ. ಆದರೆ ಇದಕ್ಕೆ ಅಡುಗೆ ಮಾಡೋಕ್ಕಂತ ಅದಕ್ಕೂ ಸ್ವಲ್ಪ ಏನು ರೂಮ್ಗಳಿಲ್ಲ. ಇಂಥವೆಲ್ಲವನ್ನು ನಮ್ಮ ಊರಿನ ಹಿರಿಯರು ಹಾಗೂ ಎಲ್ಲ ಮಾಧ್ಯಮದ ಮೂಲಕ ಇದನ್ನು ಕೇಳ್ಕೊಳ್ಳೋದು, ಇದೆಲ್ಲ ಸರಿಯಾಗಬೇಕು. ದೇವಸ್ಥಾನ ಒಂದು ಇಂಪ್ರೂವ್ ಆಗಬೇಕಾದ್ರೆ ಇದೆಲ್ಲರೂ ಕಾರ್ಯಕರ್ತರು ಒಟ್ಟರು ಎಲ್ಲ ಬಂದಂಥ ಸರ್ವ ಭಕ್ತರು ಕೂಡ ಎಲ್ಲರೂ ಕೈ ಜೋಡಿಸಿದ್ರೆ ಆಗುತ್ತೆ ಅಂತ ಹೇಳ್ಕೊಂಡು ಇಲ್ಲ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಗೆ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ತುಂಬ ಒಳ್ಳೆಯ ನುಡಿಗಳನ್ನು ಆಡಿದರು. ವಿಶೇಷವಾಗಿ ಹೇಳಬೇಕಂತಂದರೆ ಇಷ್ಟೇ, ಭಕ್ತಿಭಾವದಿಂದ ತಾವು ಮಾಡ್ತಕ್ಕಂಥ ಸೇವೆ ಅದು ಪರಮಾತ್ಮನಿಗೆ ಸಲ್ಲುವುದರಲ್ಲಿ ಬೇರೆ ಮಾತಿಲ್ಲ. ಯಾಕಂತಂದರೆ ನಾವು ದೇವಸ್ಥಾನಕ್ಕೆ ಬಂದು ಕೇವಲ ಕೈ ಮುಗಿದು ಹೋದರೆ ಅಷ್ಟೇ ಆಗುವುದಿಲ್ಲ. ಯಾಕಂತಂದರೆ ಇಲ್ಲಿ ಅನ್ನಪ್ರಸಾದ ಕೂಡ ನಡೀತಾ ಇದೆ ಅಂತಂದರೆ ಅದೊಂದು ಪುಣ್ಯ ಕಾರ್ಯ. ಹಸಿದವರಿಗೆ ಅನ್ನ ನೀಡುವುದು ಕೂಡ ದೇವಸ್ಥಾನದ ಒಂದು ವಿಶೇಷತೆಗಳಲ್ಲಿ ಬರುತ್ತದೆ. ಅದಕ್ಕಾಗಿ ಈ ದೇವಸ್ಥಾನಕ್ಕೆ ಬಂದಾಗ ತಾವು ಕೇವಲ ಭಕ್ತಿಯಿಂದ ಬರುವುದು ಬೇಡ, ಜೊತೆಗೆ ತನುಮನದಿಂದ ಸ್ವಲ್ಪ ಧನವನ್ನು ಕೂಡ ಇಲ್ಲಿಗೆ ಅರ್ಪಿಸಬೇಕೆಂದೇಳಿ ಸಾರ್ವಜನಿಕ ಭಕ್ತಾದಿಗಳಲ್ಲಿಯೂ ಕೂಡ ನಾವು JBM TV ಪರವಾಗಿ ವಿನಂತಿಸಿಕೋತೇವೆ. ಪ್ರಿಯ ವೀಕ್ಷಕರೇ, ಮುಂದಿನ ಮತ್ತೊಂದು ವಿಶೇಷ ಕಾರ್ಯಕ್ರಮದವರೆಗೆ ಈ ಕಾರ್ಯಕ್ರಮವನ್ನು ತಾವು ವೀಕ್ಷಿಸಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಇಲ್ಲಿಯ ತನಕ ನಮ್ಮ ಜೊತೆಗೆ ಇದ್ದು ಈ ದೇವಸ್ಥಾನದ ಬಗ್ಗೆ ಇದ್ದಂಥ ವಿಶೇಷತೆಗಳು ಹಾಗೂ ಇಲ್ಲಿ ನಡೀತಕ್ಕಂಥ ದೈವಿಕ ಕಾರ್ಯಗಳು ಅವೆಲ್ಲವನ್ನು ವಿವರವಾಗಿ ಹೇಳಿದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಒಗ್ಗರ್ ಸರ್ ಅವರು ಹಾಗೂ ನಮ್ಮ ಪೂಜಾರಿಯವರು, ಅವರೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.